ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತು ನಾನು ಮನೆಯಲ್ಲಿ ನೀರು ದೋಸೆ ಮಾಡಿದ್ದೇನೆ. ಎಲ್ಲರಿಗೂ ಗೊತ್ತು ಇವಾಗ ನೀರು ದೋಸೆ ಮಾಡೋದು ಹೇಗೆ ಅಂತ. ಆದರೆ ನಾನು ಹೇಗೆ ಮಾಡ್ತೀನಿ ಅಂತ ನಾನು ಹೇಳ್ಕೊಡ್ತೀನಿ. ರಾತ್ರಿಯೇ ಒಂದೂವರೆ ಗ್ಲಾಸಷ್ಟು ಅನ್ನದ ಅಕ್ಕಿನ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಒಂದು ತೆಂಗಿನಕಾಯಿ ತಗೊಂಡು ಇವಾಗ ಅದನ್ನು ಒಡಿತಾ ಇದ್ದೀನಿ. ಆಮೇಲೆ ಇದನ್ನು ತುರಿದು ಒಂದು ಕಪ್ಪಿನ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಳ್ತಾ ಇದ್ದೀನಿ. ನೀರು ದೋಸೆಗೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಾರಿನ ಅಗತ್ಯ ಇಲ್ಲ, ಸ್ವಲ್ಪ ಟೀನು ನೀರು ದೋಸೆ ಇದ್ದರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ತೆಂಗಿನಕಾಯಿ. ಇದು ಮಂಗಳೂರಿನ ತೆಂಗಿನಕಾಯಿ. ಈಗ ನಾನು ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ. ಇನ್ನು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಆಮೇಲೆ ನೆನೆ ಹಾಕಿ ಇಟ್ಟು ತೊಳೆದ ಅಕ್ಕಿ, ಉಪ್ಪು, ರುಚಿಗೆ ತಕ್ಕ ಉಪ್ಪು, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ಎಷ್ಟಾಗುತ್ತಷ್ಟು ನುಣ್ಣಗೆ ರುಬ್ಬಿ. ಎಷ್ಟು ನುಣ್ಣಗೆ ರುಬ್ತೀರೋ ಅಷ್ಟು ನೀರು ದೋಸೆ ಸೂಪರಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ. ನಾನು ದೋಸೆ ಅಕ್ಕಿನೂ ಹಾಕ್ಬೋದು, ನಾನು ಸ್ವಲ್ಪ ಮಾಡೋದಲ್ವ, ಹಾಗಾಗಿ ನಾನು ಅನ್ನದ ಅಕ್ಕಿನೇ ಹಾಕ್ಬಿಡ್ತೀನಿ ನಾನು. ಇವಾಗ ಇದನ್ನು ರುಬ್ತಾಯಿದ್ದೀನಿ. ಇವಾಗ ರುಬ್ಬಿದ್ದೆಲ್ಲ ಆಯಿತು. ಒಂದು ಪಾತ್ರೆಗೆ ಹಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ನೀರಿನ ಅಳತೆ ಮಾಡಿ ಹಾಕಬೇಕು. ಯಾಕಂದರೆ ಇದು ಹಾಲಿಗಿಂತ ಒಂಚೂರು ಒಂದು ಪಾಯಿಂಟಷ್ಟು ಗಟ್ಟಿ ಇದ್ದರೆ ಸಾಕಾಗುತ್ತೆ. ತುಂಬ ಗಟ್ಟಿ ಆದರೆ ನೀರು ದೋಸೆ ದಪ್ಪ ದಪ್ಪ ಬರುತ್ತೆ. ಹಾಗಾಗಿ ತುಂಬ ಗಟ್ಟಿ ಆಗಲಿಕ್ಕೂ ಬಿಡಬೇಡಿ, ತುಂಬ ತೆಳುನೂ ಮಾಡಬೇಡಿ. ನೋಡಿ, ಹಾಲಿಗಿಂತ ಒಂಚೂರು ಒಂದು ಪಾಯಿಂಟಷ್ಟು ಗಟ್ಟಿ. ಇವಾಗ ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಸವರಿ. ದೋಸೆ ಕಾವಲಿಯಲ್ಲಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಅರ್ಜೆಂಟಿಗೆ ನಾನ್ ಸ್ಟಿಕ್ ತಗೊಂಡೆ. ಆಮೇಲೆ ಮುಚ್ಚಿಡಬೇಕು. ಮುಚ್ಚಿಟ್ಟರೆ ಬೇಗ ದೋಸೆ ಆಗುತ್ತೆ. ಕೆಲವರು ಮುಚ್ಚದೆ ಮಾಡ್ತಾರೆ, ಸರಿಯಾಗಿ ಅಲ್ಲಲ್ಲಿ ಬೇಯೋದಿಲ್ಲ. ಒಂದು ನಿಮಿಷ ಈ ಥರ ಮುಚ್ಚಿಟ್ಟು ಸಿಮ್ಮಲ್ಲಿ ಇಡಬೇಕಾದ ಅಗತ್ಯ ಇಲ್ಲ, ಫುಲ್ಲಲ್ಲಿಟ್ಟೇ ಮಾಡಿ ದೋಸೆ. ಇವಾಗ ನೋಡಿ, ಓಪನ್ ಮಾಡಿ ಎಷ್ಟು ಚಂದವಾದ ದೋಸೆ ನೋಡಿ. ನಾನು ಇದಕ್ಕೆ ನಿನ್ನೆದು ಕಡಲೆ ಸಾರಿತ್ತು, ಸಾರು ಮಾಡಲಿಕ್ಕೆ ಹೋಗಿಲ್ಲ ನನಗೆ ನಾನು. ಈಗ ನೋಡಿ ನಮ್ಮ ನೀರು ದೋಸೆ ರೆಡಿಯಾಗಿದೆ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ರುಬ್ಬುವಾಗ ಸ್ವಲ್ಪ ಅನ್ನ ಸೇರಿಸಿ. Tata, bye, see you, take care.